ಮತ್ತೆ ಹೋಗಿ ಮತ್ತೆ ರೌಂಡ್ ಹಾಕೊಂಡು ಬಂದಿದ್ದಾಯಿತು. 2 ರೌಂಡ್ ಹೊಡೆದಿರೋದು. ಈಗ ಹಾಕೊಂಡ್ಬಂದು ಈಗ ನಿಂತಿದ್ದೀನಿ. ಇನ್ನೂ 1 ಕಿಲೋಮೀಟ್ರ್ ಇದೆ, ಅಷ್ಟು ಟ್ರಾಫಿಕ್ ಆಗೈತೆ. ಎಷ್ಟೊತ್ತ ಕ್ಲಿಯರ್ ಆಗುತ್ತೋ ಗೊತ್ತಿಲ್ಲ. ಆಗಲೇ 10 ಗಂಟೆ ಆಯಿತು. ನೋಡಿ ಎಷ್ಟಿದೆ ಟ್ರಾಫಿಕ್ಕು. ಇನ್ನೂ ಸುಮಾರು ದೂರ ಹೋಗಬೇಕು. ಇದು ಟ್ರಾಫಿಕ್ ಆಗಿರೋದು. ಎಷ್ಟಿದೆ ಟ್ರಾಫಿಕ್ಕು ಅವ್ರು ಬರ್ದು. ಬೀಚ್ ನೋಡ್ಕೊಂಡು ಟೈಮ್ ಪಾಸ್ ಮಾಡಬೇಕಷ್ಟೇ ಈ ಟ್ರಾಫಿಕಲ್ಲಿ. ಮಳೆ ಸ್ವಲ್ಪ ಕಮ್ಮಿ ಆಗಿದೆ ಇವಾಗ.
Audio Jungle. Audio Jungle.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ರಾತ್ರಿ ನಾನು ಅನ್ಲೋಡ್ ಪಾಯಿಂಟಿಗೆ ಬಂದೆ. ಇಲ್ಲಿ ನೈಟ್ ಬಂದಾಗ 3 ಗಂಟೆ ಆಗಿತ್ತು. ಮಲಗಿ ಸರಿ ಎದ್ದೆ. ಇವಾಗ ಎದ್ದ ತಕ್ಷಣ ಫುಲ್ಲು ನೈಟ್ ಇಲ್ಲೆಲ್ಲ ಫುಲ್ಲು ಟ್ರಾಫಿಕ್ ಜಾಮ್ ಆಗಿತ್ತು. ನಮ್ಮ ಪಾಯಿಂಟ್ ಬಂದು ಈ ಕಡೆನೇ ಪಕ್ಕನೇ ಅನ್ಲೋಡು. ನೋಡಿ, ನೀವು 10,000 ಕೊಟ್ಟು ರೂಮ್ ಮಾಡಿದ್ರು ಕೂಡ ಈ ಥರ ವ್ಯೂ ಸಿಗಲ್ಲ. ಎಲ್ಲಿ ಅಂತೀರ? ನೀವು 10,000 ಕೊಟ್ಟರು ಕೂಡ ನಿಮಗೆ ಈ ಥರ ವ್ಯೂ ಇರೋ ತಾವು ರೂಮ್ ಯಾರೂ ಕೊಡಲ್ಲ. ಅದು ಎಲ್ಲಿ ಅಂದರೆ ನೋಡಿ,
हे प्रभु, हे प्रभु, हे हरिनाम कृष्ण जगन्नाथ प्रेमानंद, ये क्या हुआ?
ರಾತ್ರಿ ಎಲ್ಲ ಮಳೆ ಫುಲ್ಲು. ಈ ಥರ ವ್ಯೂ ಎಲ್ಲಾರ ಸಿಗುತ್ತಾ? ಓಹೋ, ನೋಡ್ರಿ ಇಲ್ಲಿ ಸಮುದ್ರ ಸಮುದ್ರ ಸಮುದ್ರ. ಎಲ್ಲಿಂದ ಎಲ್ಲಿವರೆಗೆ ನೋಡಿದ್ರು ನೀರು. ನೋಡಿ ನಮ್ಮ ರೂಮು ಇದೇ, ನಮ್ಮ ರೂಮು, ನಮ್ಮ ಗಾಡಿ, ಇದೇ ನಮ್ಮ ಗಾಡಿ, ಇದೇ ಸಮುದ್ರ. ನಮ್ಮ ಗಾಡಿ ಅನ್ಲೋಡ್ ಆಗಬೇಕಾಗಿರೋದು ನೋಡಿ ಇಲ್ಲೇ. ಇದ್ರ ಒಳಗಡೆ ನಮ್ಮ ಗಾಡಿ ಇಲ್ಲೇ ಅನ್ಲೋಡ್ ಆಗುತ್ತೆ. ರಾತ್ರಿ ಎಲ್ಲ ಫುಲ್ಲು ಮಳೆ.
ಇನ್ನೊಂದೇನಪ್ಪ ಅಂತ ಅಂದರೆ ನೋಡಿ, ಇಲ್ಲೆಲ್ಲ ಕಲ್ಲಾಕಿದ್ದಾರೆ, ನೀರೆಲ್ಲ ಕೊರೆದು ಬಿಡುತ್ತೆ. ರೋಡ್ ಇದೆಯಲ್ಲ ಪಕ್ಕ, ಅದಕ್ಕೆ ಕೊರೆಯುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಕಲ್ಲಾಕಿದ್ದಾರೆ ಇಲ್ಲಿ. ಬಾ ಜಾರುತ್ತೆ, ಭಾರಿ ಕೇರ್ಫುಲ್ಲಾಗಿ ಹೋಗ್ಬೇಕು. ಮಳೆ ಇನ್ನೂ ಬರ್ತಾನೆ ಐತೆ. Welcome to ಚೆನ್ನೈ port. ಮದ ಕಡಲಿಗೆ ಹಂಬಲಿಸಿದೆ ಮನ. ನಾಷ್ಟ ಮಾಡಿಕೊಂಡು ಆಮೇಲೆ ಮಿಕ್ಕಿದ ಕೆಲಸ ಎಲ್ಲ. ಗಾಡಿ ಎಲ್ಲ ಪಾರ್ಕಿಂಗ್ ಸೇಫ್ಟಿಯಾಗಿ ಪಾರ್ಕಿಂಗ್ ಆಗೈತೆ. ಈಗ ಇದೇ ಹಾರ್ಬರು, ಬೀಚು ಪಕ್ಕನೇ ಇರೋದು. ನಾಷ್ಟ ಮಾಡ್ಕೊಂಡು ಆಮೇಲೆ ಬೀಚ್ ಹತ್ರ ಹೋಗೋಣ. ನನ್ನ ಜೊತೆ ಬಂದಿರೋ ಇನ್ನೊಬ್ಬರು ಡ್ರೈವರು ಅವರು, ನಾವಿಬ್ಬರು ಇವಾಗ ನಾಷ್ಟ ಮಾಡ್ಕೊಂಡು ಹೋಯ್ತಾ ಇದ್ದೀವಿ ಬೀಚ್ ಹತ್ರ. ನೋಡಿ, ಅಲ್ಲೇ ನಮ್ಮ ಗಾಡಿಗಳು ಹಾಕಿರೋದು ಪಾರ್ಕಿಂಗು. ಇದೇ ಬೀಚು. ನಮ್ಮ ಗಾಡಿ ಇವತ್ತೇನು ಅನ್ಲೋಡ್ ಆಗೋದು ಡೌಟ್.
मोबाइल मजबूत रखना।
ಹಾಂ ಹಾಂ, नहीं तो इधर गिर गया ये तो.
मिलेगा नहीं।
मिलेगा नहीं इसके. ಅಪ್ಪ. ಹ್ಞೂ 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 ಎಷ್ಟೇ ಮನ್ಸು ಬೇಜಾರಿದ್ರು ಬೀಚ್ ಹತ್ರ ಒಂದು ರೌಂಡ್ ಬಂದರೆ ಮನ್ಸ್ಗಾಗೋ ರಿಲ್ಯಾಕ್ಸ್ ಇನ್ನೆಲ್ಲೂ ಸಿಗಲ್ಲ ಅಪ್ಪ. ಇನ್ನು ಗಾಡಿ ಅನ್ಲೋಡ್ ಆಗೋವರೆಗೂ ಇಲ್ಲೇ ಸಂಜೆವರೆಗೂ. ನಮ್ದೇನು ಅನ್ಲೋಡ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ ಇವತ್ತಂತೂ. ನೋಡಿ, ಅವರು ನಮ್ಮ ಫ್ರೆಂಡು, ಅವ್ರದ್ದು ನಮ್ಮದು ಇಬ್ಬರು ಒಂದೇ ತಾವು ಲೋಡ್ ಮಾಡ್ಕೊ ಬಂದಿದ್ದು ಚೆನ್ನೈ ಹಾರ್ಬರ್ಗೆ. ಇನ್ನು ಪಾರ್ಟಿನೇ ಫೋನ್ ಪಿಕ್ ಮಾಡ್ತಾ ಇಲ್ಲ. ಇವತ್ತು ಅನ್ಲೋಡ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಇವತ್ತಂತೂ ಫುಲ್ಲು ಬೀಚಲ್ಲೇ ಎಂಜಾಯ್. ಕಾಲವನ್ನು ನನ್ನಿಂದ ನಿನ್ನ ನಿಂದ ನನ್ನ ಹಂಬಲ. ತಣ್ಣಗಾಯ್ತೈತೆ. ಬ್ಯೂಟಿಫುಲ್.
ಗಾಡಿಗಳದ್ದು ನಮ್ದು ಅನ್ಲೋಡ್ ಪಾಯಿಂಟು ಅದು. ಸುತ್ತ ನೀರು. ನಾವು ಆ ಕಡೆಯಿಂದ ಬಂದಿದ್ದು, ಅಲ್ಲಿಂದ ಬಂದು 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 ಇಲ್ಲಿ ಯೂ ಟರ್ನ್ ಇಲ್ಲ. ಮತ್ತೆ ಇಲ್ಲಿಂದ 2 ಕಿಲೋಮೀಟ್ರ್ ಹೋಗಿ ಮತ್ತೆ ರೌಂಡ್ ಹೊಡ್ಕೊಂಡು ಮತ್ತೆ ಇಲ್ಲಿಗೆ ಬಂದೆ. ಮತ್ತೆ ಇಲ್ಲಿಗೆ ಬಂದು ತಿರ್ಗಾ ರೌಂಡ್ ಹೊಡ್ಕೊಂಡು ಮತ್ತೆ ಇಲ್ಲಿಂದ 2 ಕಿಲೋಮೀಟ್ರ್ ಹೋಗಿ ಮತ್ತೆ ಬಂದಿದ್ದೀನಿ. ಯಾಕೆಂದರೆ ಈ ಕಡೆ ಆ ಕಡೆ ಸರ್ವಿಸ್ ರೋಡ್ ಐತೆ. ಸರ್ವಿಸ್ ರೋಡಲ್ಲಿ ಮಾತ್ರ ನಮ್ಮ ದೊಡ್ಡ ಗಾಡಿಗಳನ್ನ ಬಿಡೋದು. ಯೂ ಟರ್ನ್ ಮಾಡಬೇಕು ಅಂದರೆ ಅಲ್ಲಿ ಜಾಗ ಇಲ್ಲದೆ ನಾನು 2 ರೌಂಡ್ ಹೊಡೆದಿದ್ದೀನಿ. 2 ರೌಂಡ್ ಹೊಡೆದು ಆಮೇಲೆ ತಗೊಂಡೋಗಿ ಪಾರ್ಕಿಂಗ್ ಮಾಡಿದೆ. ಬ್ಯೂಟಿಫುಲ್. ಎಲ್ಲಿ ನೋಡಿದರೂ ಸಮುದ್ರದ ನೀರೇ.